ನಮಸ್ತೆ ವೀಕ್ಷಕರೇ, ಇವತ್ತು ನಾನು ರಾಜರಾಜೇಶ್ವರಿಯ ಸ್ತೋತ್ರನ ನಿಮಗೆ ಹೇಳ್ತೀನಿ. ಇದನ್ನು ನೀವು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ರಾಜರಾಜೇಶ್ವರಿ ಆರಾಧನೆ ಆಗಲಿ, ರಾಜರಾಜೇಶ್ವರಿಯ ಒಂದು ಬ್ರಾಸಲ್ಲಿರೋ ಅಂಥದ್ದು ಸಿಗುತ್ತೆ. ಅದನ್ನು ನೀವು ಇಟ್ಕೊಂಡು ರಾಜರಾಜೇಶ್ವರಿ ಮುಂದೆ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಏನೆಲ್ಲ ಶಕ್ತಿಗಳು ಬರುತ್ತೆ, ಏನೆಲ್ಲ ಒಳ್ಳೆಯದಾಗತ್ತೆ ಅಂದರೆ ನಿಮಗೆ ಒಂದು ಆರೋಗ್ಯದಲ್ಲಿ ಸುಧಾರಣೆ ಆಗತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ ನಿಮಗೆ. ಯಾರಾದರೂ ನಿಮಗೆ ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡ್ರೂ ಅವ್ರಿಗೆ ನಿಮಗೆ ಮಾಡೋಕ್ಕಾಗೋದಿಲ್ಲ. ರಾಜರಾಜೇಶ್ವರಿ ಬಂದು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಈ ಮೂರು ದೇವತೆಗಳನ್ನು ಒಂದುಗೂಡಿಸಿರುವಂಥದ್ದೇ ಈ ರಾಜರಾಜೇಶ್ವರಿ ಜಗನ್ಮಾತೆ. ಅದರಿಂದ ನೀವು ರಾಜರಾಜೇಶ್ವರಿ ದೇವಿಯ ಪಠನೆ ಮಾಡಿ, ಸ್ತೋತ್ರ ಪಠನೆ ಮಾಡಿ, ಸ್ತೋತ್ರ ಕೇಳಿ ನೀವು ಇದೆಲ್ಲ ಮಾಡೋದ್ರಿಂದ ನಿಮಗೆ ಒಂದು ಮನೆಯಲ್ಲಿ ಒಂದು ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಸಿಗುತ್ತೆ ನಿಮಗೆ. ಅಂದರೆ ಹೆಲ್ತ್ ಅಂದರೆ ಆರೋಗ್ಯ, ವೆಲ್ತ್ ಅಂದರೆ ಹಣಕಾಸು, ಪ್ರಾಸ್ಪ್ಯಾರಿಟಿ ಅಂದರೆ ಅಭಿವೃದ್ಧಿ. ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ಗಂಡಂದಿರಿಗೆಲ್ಲ ಒಳ್ಳೆಯದಾಗುವಂಥದ್ದು ಈ ಸ್ತೋತ್ರ. ಈ ಸ್ತೋತ್ರ ನೀವು ಪಠನೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ನಿಮ್ಮ ಲೈಫಲ್ಲಿ ಸುಧಾರಣೆ ಬರುತ್ತೆ. ವಿಗ್ರಹ ಆಗಲಿ, ಫೋಟೋ ಆಗಲಿ ನೀವು ಮುಂದೆ ಇಟ್ಕೊಂಡು ಇದನ್ನು ನೀವು ಸ್ತೋತ್ರ ಪಠನೆ ಮಾಡಿ. ಇಲ್ಲವಾದರೆ ನೀವು ಮನಸ್ಸಿನಲ್ಲಿ ರಾಜರಾಜೇಶ್ವರಿ ದೇವಿಯನ್ನು ನೆನೆಸ್ಕೊಳ್ತಾ ನೀವು ಸ್ತೋತ್ರ ಪಠನೆ ಮಾಡಿ. ಮತ್ತು ವಿಶೇಷ ದಿನಗಳಾದರೂ ಮಾಡ್ಬೋದು ನೀವು. ವಿಶೇಷ ದಿನಗಳು ಅಂದರೆ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಗುರುವಾರಗಳಲ್ಲಿ ನೀವು ಸ್ತೋತ್ರ ಪಠನೆ ಮಾಡೋದ್ರಿಂದ ತಾಯಿ ನಿಮ್ಮಲ್ಲಿ ಐಕ್ಯ ಆಗತ್ತೆ. ಅಂದರೆ ನಿಮಗೆ ಒಲ್ದಿ ಬರುತ್ತೆ ತಾಯಿ ರಾಜರಾಜೇಶ್ವರಿ. ಮತ್ತು ಇದನ್ನು ನೀವು 41 ದಿನ ಒಂದು ಮಂಡಲದಂತೆ ಕೂಡ ಮಾಡ್ಬೋದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಬೋದು ನೀವು, ಅಥವಾ ಸಂಜೆ ದೀಪ ಹಚ್ಚಿದಾಗ ಈ ತಾಯಿ ಸ್ತೋತ್ರ ಪಠನೆ ಮಾಡಿ. ಇದೆಲ್ಲ ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಲೂ ಪ್ರೊಟೆಕ್ಷನ್ ಸಿಗುತ್ತೆ. ತಾಯಿಯ ಒಂದು ನಿಮಗೆ ಯಾರು ಏನೂ ನಿಮಗೆ ಮಾಡಬಾರ್ದು, ಆ ರೀತಿ ತಾಯಿ ನಿಮ್ಮನ್ನು ತಬ್ಬಿಕೊಂಡು ಯಾವಾಗಲೂ ತಾಯಿ ಏನು ಮಾಡ್ತಾರೆ, ತನ್ನ ಮಕ್ಕಳಿಗೆ ಏನೂ ಆಗಬಾರ್ದು ಅಂತ ಏನೇ ಒಂದು, ಈಗ ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ಒಂದು ಗಾಳಿ ಬರಲಿ, ಚಳಿ ಬರಲಿ, ಬಿಸಿಲು ಬರಲಿ, ಎಲ್ಲದರಿಂದ ನಮ್ಮನ್ನು ಹೇಗೆ ನಮ್ಮ ಅಮ್ಮಂದಿರು ಕಾಪಾಡ್ತಾಯಿದ್ರೋ ಹಾಗೆ ಈ ಜಗನ್ಮಾತೆ ಕೂಡ ನಮ್ಮ ತಾಯಿ ರಾಜರಾಜೇಶ್ವರಿ. ಅದರಿಂದ ನೀವು ರಾಜರಾಜೇಶ್ವರಿ ಸ್ತೋತ್ರ ಪಠನೆ ಮಾಡಿ. ಹೇಗೆ ಬಿಸಿಲು ಬಂದಾಗ ನಮ್ಮ ತಾಯಿ ಕೊಡೆ ಇಟ್ಕೊತಿದ್ರು, ತನ್ನ ಸೆರಗನ್ನು ಮುಚ್ಚಿ ಕರ್ಕೊಂಡೋಗ್ತಿದ್ರು ನಮಗೆ. ಹೇಗೆ ಗಾಳಿ ಬಂದರೆ ಟೋಪಿ ಹಾಕ್ತಿದ್ರು ನಮಗೆ, ಅಮೃತ ಅಂಜನು ವಿಕ್ಸ್ ಎಲ್ಲ ಹಚ್ಚಿ ಕಾಪಾಡ್ಕೋತಿದ್ರು. ಹಾಗೆ ಮತ್ತು ಪ್ರತಿ ಒಂದರಲ್ಲೂ ಅಷ್ಟೇ ನಮಗೆ ಹೊಟ್ಟೆ ಹಶ್ವಾದಾಗ ತಿನ್ನಿಸೋದು ಎಲ್ಲ ಜಗನ್ಮಾತೆ ತಾಯಿನೇ. ಆ ತಾಯಿ ಎಲ್ಲ ಕಡೆ ಇರೋದಕ್ಕಾಗೋದಿಲ್ಲ ಅಂತ ನಮಗೆಲ್ಲ ಪ್ರತ್ಯೇಕವಾಗಿ ನಮಗೆ ತಾಯಂದಿರನ್ನು ಕೊಟ್ಟಿರೋ ಅಂಥದ್ದು. ಅದರಿಂದ ನೀವು ಎಲ್ಲನೂ ನೆನೆಸ್ಕೊಳ್ತಾ ನೋಡಿ, ಎಲ್ಲರೂ ಅಷ್ಟೇ ತಾಯಿಗೆ ರೆಸ್ಪೆಕ್ಟ್ ಕೊಡಿ, ತಾಯಿಗೆ ಮರ್ಯಾದೆ ಕೊಡಬೇಕು, ಏನೂ ಮಾತಾಡಬಾರ್ದು. ತಮ್ಮ ತಾಯಂದಿರಿಗೆ ಗೌರವ ಕೊಡಬೇಕು, ಅಕ್ಕ ಅಣ್ಣ ತಮ್ಮಂದಿರಿಗೆಲ್ಲ ಗೌರವ ಕೊಡಬೇಕು. ನೀವು ಯಾರ ಹತ್ರನೂ ಮುನಿಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡಬಾರ್ದು. ಮತ್ತು ಎಲ್ಲ ಮಕ್ಕಳು ಚೆನ್ನಾಗಿ ಓದಬೇಕು, ತಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಬೇಕು ಅಂತ ನೀವು ತಾಯಿಯಲ್ಲೇ ಆಶೀರ್ವಾದ ತಗೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡಿ ಈ ಒಂದು ಸ್ತೋತ್ರ ಪಠನೆ ಮಾಡಿ ರಾಜರಾಜೇಶ್ವರಿ ಸ್ತೋತ್ರನ. ನಾನೀಗ ನಿಮಗೆ ರಾಜರಾಜೇಶ್ವರಿ ಸ್ತೋತ್ರನ ಹೇಳ್ತೀನಿ. ಇದನ್ನು ನೀವು ಪಠನೆ ಮಾಡಿ ಕರೆಕ್ಟಾಗಿ ಕೊನೆವರೆಗೂ ಸ್ಕಿಪ್ ಮಾಡದಿರೋ ಹಾಗೆ ಈ ಸ್ತೋತ್ರನ ಯಾರೂ ಅಷ್ಟೇ ಸ್ತೋತ್ರಗಳನ್ನು ಕೇಳುವಾಗ ದಯವಿಟ್ಟು ಸ್ಕಿಪ್ ಮಾಡಬಾರ್ದು, ಮಾಡಬೇಡಿ, ಆಯಿತಾ? ನೋಡಿ, ರಾಜರಾಜೇಶ್ವರಿ ಸ್ತೋತ್ರಂ. ಶ್ರೀರಸ್ತು ಪಂಚವಿಶಾಂತಿ ಸಲಡ್ಯ ಶ್ರೀಚಕ್ರಪರವಾಸಿನಿಂ ಬಿಂದೂಪಟಸುಖಾಸಿನಂ ಯೋಗಿನಿಗಣಾಸೇವಿತಂ ಚತುರ್ಭುಜಂ ರಕ್ತವರ್ಣಂ ಚಂದ್ರರೇಖಾ ವಿಭೂಷಿತಂ ಪುಂಡ್ರೀಕಾಕ್ಷಚಪೋ ಪುಷ್ಪಶು ಪಾಶುಂ ಕಲಶ ಸತ್ಕರಂ ಪುಂಡ್ರೇಕ್ಷಾಚಪಾಪುಷ್ಪೇಷು ಪಾಶುಂ ಕುಶಾಲಸತ್ಕರಂ ಚಿದಾಗ್ನಿಕುಂಡಸಂಭೂತಂ ಮೂಲಪ್ರಕೃತಿರೂಪಿಣಂ ಪಂಚಪ್ರೇತಸ್ಸನಾರೂಢಂ ಷೋಡಶರ್ಣಮಾನುಪ್ರಿಯಂ ಪಂಚವಿಶಾಂತಿನಾಮಾಂಡ್ಯಂ ಭ್ರಂಡಸುರಾವಿಮರ್ದಿನಿಂ ಕಾಮೇಶ್ವರಾಂಕನೀಲಯಂ ರಾಜರಾಜೇಶ್ವರಿಂ ಭಜೆ. ಇದನ್ನು ಹೇಳಿ ನೀವು ನೆಕ್ಸ್ಟು ಮಹಾಕಾಳಿ ಧ್ಯಾನ ಮಾಡ್ಕೋಬೇಕು. ಕಾಳಿ ಧ್ಯಾನ ಹೀಗಿದೆ. ಶ್ರೀರಸ್ತು ದಶವಕ್ರಂ ದಶಾಭುಜಂ ದಶಾಪಾದಾಂತ್ರಿಯಂ ಲೋಚನಂ ಗಣೇಶಲಾಸ್ಯ ಸಂತುಷ್ಟಂ ಲೋಕಸಂಹಾರಂ ಕರ್ಣಿಂ ಚಂದ್ರಹಾಸದ್ಯಾ ದಡ್ಯಂ ಶಿವಾರ್ಚಿತನ್ಯರೂಪೇಣಂ ನೀಲಾಂಜನಪ್ರಭಂ ದೇವಿಂ ಮಹಾಕಾಳಿಂ ನಮಾಮ್ಯಹಂ. ಇದನ್ನೆಲ್ಲ ಹೇಳಿದ ಮೇಲೆ ನೀವು ಓಂ ಶಾಂತಿ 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 ಹೇಳಿ ಕ್ಷಮಾರ್ಪಣೆ ಸ್ತೋತ್ರ ಕೂಡ ನೀವು ಹೇಳ್ಕೊಬೇಕು. ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನಾನು ನಿಮಗೆ ನೆಕ್ಸ್ಟು ವೀಡಿಯೋಲಿ ಸಿಗ್ತೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.